ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿಯಲ್ಲಿ 20ನೇ ವರ್ಷದ ಗಾಣದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಜಮಖಂಡಿ, ಬಾಗಲಕೋಟೆ ಜಿಲ್ಲೆ ನಗರದ ಚೌಡಯ್ಯ ನಗರದಲ್ಲಿರುವ ಶ್ರೀ ಗಾಣದೇವಿ ದೇವಸ್ಥಾನದ 20ನೇ ವಾರ್ಷಿಕ ಜಾತ್ರಾ ಮಹೋತ್ಸವವು ಶ್ರಾವಣ ಮಾಸದ ಮೂರನೇ ಶುಕ್ರವಾರದಂದು ಶ್ರದ್ಧಾಭಕ್ತಿಯಿಂದ ಹಾಗೂ ವಿಜೃಂಭಣೆಯಿಂದ ಜರುಗಿತು. ಗಾಣದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪೂಜಾ ಕೈಂಕರ್ಯಗಳು: ಮುಂಜಾನೆ ದೇವಿಗೆ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ, ವಿಶೇಷ ಅಲಂಕಾರ ಮತ್ತು ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಭವ್ಯ ಮೆರವಣಿಗೆ: ಪೂಜೆಯ ನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ವಿವಿಧ ವಾದ್ಯಮೇಳಗಳೊಂದಿಗೆ ಕುಂಭಮೇಳ ಮತ್ತು ದೇವಿಯ ಭಾವಚಿತ್ರದ ಭವ್ಯ ಮೆರವಣಿಗೆಯನ್ನು ನಡೆಸಲಾಯಿತು. ಮಹಾಪ್ರಸಾದ: ಜಾತ್ರೆಗೆ ಆಗಮಿಸಿದ್ದ ಸುಮಾರು 3000ಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಇದಕ್ಕಾಗಿ ವಿಶೇಷವಾಗಿ ಸುಮಾರು 120 ಕಿಲೋಗ್ರಾಂ ಕಡಲೆಬೇಳೆ ಹೋಳಿಗೆಯನ್ನು ತಯಾರಿಸಿ ಬಡಿಸಲಾಯಿತು. ಗಾಣದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಮಲ್ಲಪ್ಪ ಹೆಚ್ ಉಳ್ಳಾಗಡ್ಡಿ ಅವರ ನೇತೃತ್ವದಲ್ಲಿ ಸಮಿತಿಯ ಪದಾಧಿಕಾರಿಗಳು, ಯುವಕರು, ಹಿರಿಯರು ಹಾಗೂ ಮಹಿಳಾ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿದರು. ವರದಿ: ಕಲ್ಯಾಣಪ್ಪ ಯಸ್ಸಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಗಾಣದೇವಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ.
ಮೊಬೈಲ್ ನೋಡ್ಕೊಂಡು ಮಾತಾಡಿ.
20ನೇ ವರ್ಷದ ಸಂಭ್ರಮದಿಂದ ಈ ವರ್ಷ ಪ್ರತಿ ವರ್ಷದಕ್ಕಿಂತ ಈ ವರ್ಷ ಹೋಳಿಗೆ ಎಂದು ಮಾಡಿಸಿ ಎಲ್ಲರಿಗೂ ಜಾತ್ರೆಯ ನಿಮಿತ್ತ ಕರೆ ಕೊಡಲಾಗಿದೆ. ಆದ ಕಾರಣ ಎಲ್ಲರೂ ತನ್ಮನದಿಂದ ಬಂದು ಸ್ವೀಕಾರ ಮಾಡಿದ್ದಾರೆ. ಗಾಣದೇವಿ ಜಾತ್ರಾ ಮೆರವಣಿಗೆ ಗುಡಿಯದಿಂದ ಸಿನಿಮಾ ಥಿಯೇಟರ್ವರೆಗೆ, ಅರ್ಬನ್ ಬ್ಯಾಂಕ್, ಹನುಮಂತೇರ್ ಚೌಕ, ಓಲಿಮಠ, ಹೊಳ್ಳಿ ಪರ್ತ್ ಗಾಣದೇವಿ ಗುಡಿಗೆ ಬರಲಾಗಿದೆ. ಪ್ರಸಾದ ವ್ಯವಸ್ಥೆ ಹೋಳಿಗೆ, ಅನ್ನ, ಸಾರ, ತುಪ್ಪ ಎಲ್ಲ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ.
ಪ್ರತಿ ವರ್ಷ ಹೋಳಿಗೆನೇ ಇರ್ತಾರೆ? ಇದೇ ವರ್ಷ?
ಪ್ರತಿ ವರ್ಷ ಹುಗ್ಗಿ, ಅನ್ನ, ಸಾರ ಇತ್ತು.
ಇದೇ ವರ್ಷ.
ಈ ವರ್ಷ 20ನೇ ವರ್ಷ ಸಂಭ್ರಮದಿಂದ ಹೋಳಿಗೆ ಮಾಡ್ತಾರೆ.
ಎಷ್ಟು ಮಂದಿ ಭಕ್ತಾದಿಗಳು ಬರ್ಬೋದು ಇದು?
ನಮ್ಮ ಅಂದಾಜು ಒಂದು 4000 ಮಂದಿ ಬರ್ಬೋದು.
4000ಗೆ ಪ್ರಸಾದ ಆಗುವಂತ ವ್ಯವಸ್ಥೆ ಮಾಡ್ಕೊಂಡು.
ಅಷ್ಟು ಅಷ್ಟು ವ್ಯವಸ್ಥೆ ಮಾಡಿದ್ವಿ. 4000ಕ್ಕೆ ಆಗುವಷ್ಟು ಮಾಡಿದ್ವಿ.
ಓಂ ಶಿವಶಕ್ತಿ ಗಾನ ಪ್ರದಂ. ಮೊಟ್ಟ ಮೊದಲಿಗೆ ಗಾನದೇವಿಯ ದೇವಸ್ಥಾನದ ತಾಯಿ ಜಗದಂಬಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಸುರೇಶ್ ಬಸಪ್ಪ ಸೊನ್ನದ್ ಅಂತೇಳಿ. ನಾನು ದೇವಸ್ಥಾನದ ಟ್ರಸ್ಟ್ ಕಮಿಟಿ ಖಜಾಂಚಿಯಾಗಿ 11 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ದೇವಸ್ಥಾನದ 20ನೇ ವರ್ಷದ ಮಹಾ ಸಂಭ್ರಮದ ವತಿಯಿಂದ ಈ ಹೋಳಿಗೆ ಸಂಭ್ರಮವನ್ನ ಎಲ್ಲ ನಮ್ಮ ಟ್ರಸ್ಟ್ ಕಮಿಟಿ ಆಡಳಿತ ಮಂಡಳಿ ಮತ್ತು ಚೌಡನಗರದ ಸಮಸ್ತ ಗುರು ಹಿರಿಯರು ಎಲ್ಲ ಕೂಡಿಸಿ ಒಂದು ಪೂರ್ವಭಾವಿಸಬೇಕಾದಾಗ 20ನೇ ವರ್ಷದ ಸಂಭ್ರಮ ಹೋಳಿಗೆ ಮಾಡ್ಸೋಣ ಅಂತೇಳಿ ಎಲ್ಲರೂ ಕೂಡಿ ಒಗ್ಗಟ್ಟು ಕೊಡ್ಕೊಂಡು ನಮಗೆಲ್ಲ ಮಹಿಳಾ ಘಟಕ ಆಗಿರ್ಬೋದು, ಯುವಕ ಘಟಕ ಆಗಿರ್ಬೋದು, ಟ್ರಸ್ಟ್ ಕಮಿಟಿ ಆಗಿರ್ಬೋದು, ಎಲ್ಲರೂ ನಮ್ಮ ಸಾಥ್ ಕೂಡಿ. ಹಾಗೆ ಇನ್ನು ವಿಶೇಷ ಅಂತಂದ್ರ ಆ ದಾನವನ್ನ ಕೊಟ್ಟಂತ ಭಕ್ತಾದಿಗಳು ಕೂಡ ಭಕ್ತರಿಂದ ಏನ ದೇಣಿಗೆ ನೆಸ್ಕೊಂಡ್ಬಂದು ಆ ದವಸ ಧಾನ್ಯಗಳನ್ನ ತಗೊಂಡು ಬಂದು ನಾವು 20ನೇ ವರ್ಷಕ್ಕೆ ಮಹಾ ಸಂಭ್ರಮ ಅಂತೇಳಿ ಎಲ್ಲಾ ನಮ್ಮ ಟ್ರಸ್ಟ್ ಕಮಿಟಿ ಎಲ್ಲರೂ ಕೂಡಿಸಿ ಹೋಳಿಗೆ ಸಂಭ್ರಮವನ್ನ, ಹೋಳಿಗೆ ತುಪ್ಪ ಅಂತ ಹೇಳಿ ಒಂದು ವಿಶೇಷ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿರ್ತೇವೆ. ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರ ಬೆಳಗಿನ ಜಾವ ಮಹಾಮಸ್ತಕ ಅಭಿಷೇಕ ದೇವಿಗೆ, ನಂತರ ಭಾವಚಿತ್ರದ ಕುಂಭಮೇಳ ಆರತಿ ಹಿಡಿದು ದೇವಸ್ಥಾನದ ಮೆರವಣಿಗೆ, ಊರಿನ ಸಮಸ್ತ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಇವಾಗ ಬಂದು ಮಹಾಪ್ರಸಾದವನ್ನ ಚಾಲೂ ಮಾಡಿರ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ 20ನೇ ವರ್ಷದ ಗಾನದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಮಖಂಡಿ ನಗರದ ಚೌಡೆ ನಗರದಲ್ಲಿ ಬೃಹತ್ ಪ್ರಮಾಣವಾದಂಥ ಸಂಭ್ರಮವನ್ನು ಹಮ್ಮಿಕೊಂಡಿದ್ದೆ. ಇದೇ ವರ್ಷ ಆದಂಥ 2025ಕ್ಕೆ ಗಾನದೇವಿಯ 20ನೇ ವರ್ಷದ ಸಂಭ್ರಮಕ್ಕೋಸ್ಕರ ಜಮಖಂಡಿ ನಗರದ ಎಲ್ಲ ಸದ್ಭಕ್ತರಿಗೆ ಹೋಳಿಗೆ ಊಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಮೂಲಕ ಅದರ ಜೊತೆಗೆ ಗಾನದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೆರವಣಿಗೆಯನ್ನು ಹಮ್ಮಿಕೊಂಡಿತ್ತು. ಮೆರವಣಿಗೆ ಮುಖಾಂತರ ಬಂದು ಈಗ ಅನ್ನಪ್ರಸಾದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿದೆ. ಆದ ಕಾರಣ ಈ ಮೂಲಕ ಈ ಕಾರ್ಯಕ್ರಮಕ್ಕೆ ಎಲ್ಲ ತನುಮನದಿಂದ ಸಹಾಯ ಮಾಡಿದಂತ ಎಲ್ಲ ಸದ್ಭಕ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.